ನಮಸ್ಕಾರ, ಕಿರಣ್ ಗೌಡ್ರು ಅಂತೇಳಿ. ಇದು ಶಿರವಂತೆ ಗ್ರಾಮ ಪಂಚಾಯಿತಿ, ಸುಂಕ್ತೇರ್ಕೊಪ್ಪ ಗ್ರಾಮ. ಈ ರೋಡು ನಮ್ಮ ಊರಿಗೆ ಕನೆಕ್ಟ್ ಒಂದೇ ಒಂದು ರೋಡ್ ಇರೋದು. ಇದು ಮಣ್ಣಿನ ರೋಡು. ಇದು ಯಾವುದೇ ರೀತಿ ಟಾರ್ ವ್ಯವಸ್ಥೆ ಆಗಿರಲಿಲ್ಲ. ಆದರೆ ಇತ್ಲಾಗಿ ಇಲ್ಲಿ ಕಲ್ಕ್ವಾರೆ ವೆಹಿಕಲ್ಗಳೆಲ್ಲ ಜಾಸ್ತಿ ಓಡಾಡೋದ್ರಿಂದ ಇರೋ ರೋಡನ್ನು ಪೂರ್ತಿ ಹಾಳಾಗಿದೆ. ಮಳೆಗಾಲದಲ್ಲಿ bike, car, four wheeler ಓಡಾಡೋದು ತುಂಬ ಕಷ್ಟ. ನಾವೇ ಗ್ರಾಮದವರೇ ನಮ್ಮ ಓನ್ ಖರ್ಚಲ್ಲಿ ನಾವು ಆವಾಗವಾಗ ರಿಪೇರಿ ಮಾಡಿಸ್ತಾ ಇದ್ದೀವಿ. ಆದರೂ ಅದು ಈಗ ಹೆವಿ ವೆಹಿಕಲ್ ಓಡಾಡೋದ್ರಿಂದ ತುಂಬ ಹಾಳಾಗಿದೆ. ಆಟೋದವರಿಗೆ, ಬೇರೆ ಎಲ್ಲ ಸಣ್ಣ ಪುಟ್ಟ ವೆಹಿಕಲ್ಗಳು ಓಡೋರಿಗೆ ತುಂಬ ತೊಂದರೆ ಆಗ್ತಿದೆ.
ಕ್ವಾರೆ
ಯಾರು ನಾವೇ ಎತ್ತಿದ್ದು.
ದೇವ ಬರ್ತಿದ್ದೆ, ದೇವ ಜೊತೆಗೆ.
ನಮಸ್ಕಾರ, ನಾನು ಸಿರುವಂತೆ ಚಂದ್ರು ಅಂತ, ಜಿಲ್ಲಾ ರೈತ ಸಂಘ ಸಾಗರ. ನಾವು ಕಳೆದ 10 ವರ್ಷದಿಂದನೂ ಇಲ್ಲಿ ತೋಟ ಮಾಡಿಕೊಂಡು ಓಡಾಡ್ತಾನೇ ಇದ್ದೀವಿ. ಆವಾಗಿಂದನೂ ರೋಡಿನ ಸಮಸ್ಯೆ ಇದೆ. ರೋಡಿನ ಸಮಸ್ಯೆ ಇದೆ. ಆದ್ರೂ ಜನ ಏನು ಮಾಡ್ತಾರೆ, ಅದೇ ರೋಡಲ್ಲೇ ಬಿತ್ಕೊತ ಎತ್ಕೊತ ಓಡಾಡ್ತಾ ಇದ್ದಾರೆ. ನಾವೂ ಎಷ್ಟೋ ಸರಿ ಬಿದ್ದು ಎದ್ದಿದ್ದೀವಿ. ನಮ್ಮ ತಂದೆಯವರು ಬರ್ತಾರೆ, ನಮ್ಮ ಅಮ್ಮ ಬರ್ತಾರೆ, ಆದರೂ ಬಿತ್ಕೊತ ಓಡಾಡ್ತೀವಿ. ಆದ್ರೂ ಅನಿವಾರ್ಯ ಆಗಿದೆ ನಮಗೆ, ತೋಟ ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲಲ್ಲ, ಅನಿವಾರ್ಯ ಆಗಿದೆ. ಅದಕ್ಕೋಸ್ಕರ ನಾವು ಮಂಡಲ ಗ್ರಾಮ ಪಂಚಾಯತಿಯವರಿಗಾಗಲಿ, PW ಅವರಿಗಾಗಲಿ, ಯಾರಿಗೆ ಹೇಳಿದ್ರು ಇದೊಂದು ರೋಡನ್ನು ಸರಿ ಮಾಡಿಕೊಡೋಕೆ ಆಗ್ತಾಯಿಲ್ಲ ಅವ್ರ ಹತ್ರ. ಚರಂಡಿಗಳು ಸರಿ ಇಲ್ಲ. ಆಮೇಲೆ ಗ್ರಾಮ ಪಂಚಾಯತಿಯವ್ರಿಗೆ ಹೇಳಿದ್ರು ಅವರು ರೋಡ್ ಅಕ್ಕಪಕ್ಕದ ಜಾಗದವರು ರೋಡನ್ನು ಬಿಟ್ಕೊಡೋಕೆ ತಯಾರಿಲ್ಲ, ಜಾಗ ಬಿಟ್ಕೊಡೋಕೆ ತಯಾರಿಲ್ಲ. ಮತ್ತು ಅದ್ರ ಮಧ್ಯೆ ಈ ಕಲ್ಲು ಕ್ವಾರೆಗಳನ್ನು ಮಾಡ್ಕೊಂಡಿದ್ದಾರೆ. ಕಲ್ಲು ಕ್ವಾರೆಯಿಂದ ತುಂಬಾ ಗಾಡಿಗಳು ಓಡಾಡ್ತವೆ. ದಿನ 4-5 ಗಾಡಿ ಓಡಾಡಿ ಈ ಮಳೆಗಾಲದಲ್ಲಿ ಎಷ್ಟೋ ಜನ ಬೀಳೋ ಹಾಗೆ ಮಾಡಿದ್ದಾರೆ. ಹೊಂಡ ಗುಂಡಿ ಬಿದ್ದಿದೆ, ಅದಕ್ಕೊಂದು ಮಣ್ಣು ಹಾಕೋದಿಲ್ಲ, ಕಲ್ಲು ಹಾಕೋದಿಲ್ಲ. ತುಂಬ ಮಳೆ ಆಗಿರೋ ಕಾರಣ ನಾವು ಓಡಾಡೋದೇ ಸಮಸ್ಯೆ ಆಗಿದೆ. ಆಟೋದವ್ರ ಪಾಪ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜನನೆಲ್ಲ ಸಾಗಿಸ್ಬೇಕಾಗಿರುತ್ತೆ. ಮತ್ತು ಅದ್ರ ಮಧ್ಯೆ ಇವ್ರದ್ದು ಫಾರೆಸ್ಟ್ನವ್ರದ್ದೊಂದು ಇಲ್ಲಿ ಕಟಿಂಗ್ ಆಗಿದೆ. ಅವರು ಅಷ್ಟೇ ಟ್ಯಾಕ್ಟ್ರಿ ತೊಗೊಂಡು ತುಂಬಾ ಲೋಡ್ ಮಾಡಿಕೊಂಡು ಇದರಲ್ಲಿ ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಹೇಳೋರಿಲ್ಲ ಕೇಳೋರಿಲ್ದಂಗೆ ಆಗಿದೆ. ದಯವಿಟ್ಟು ಸಾರ್ವಜನಿಕರು ಇಷ್ಟು ಜನನೂ ಇದ್ದಾರೆ ಇಲ್ಲಿ, ಇವರಷ್ಟು ಕಷ್ಟನ ಅನುಭವಿಸೋಂಥವ್ರೆ ಆಗಿದ್ದಾರೆ. ಇದೇ ರೋಡಲ್ಲಿ ದಿನ ಬೆಳಗಾದರೂ ಓಡಾಡಬೇಕು, ಮಕ್ಕಳು ಶಾಲೆ ಹೋಗ್ತಾರೆ. ಆದ್ರೂ ಯಾರು ಇದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗನೆ ಇದಕ್ಕೊಂದು ಪರಿಹಾರ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಚಂದ್ರು ಸಿರುವಂತೆ.
ಅಲ್ಲಿ ರೋಡಾಗ ಕಡಿತಾ ಇದ್ದಾರೆ ಈಗ.
ಅಲ್ಲಿ ರೋಡ ಕಡಿತಾ ಇದ್ದಾರೆ. ಇದು ಬೇಕಾಗಿತ್ತು ನಮಗೆ, ಈ ವಾಯ್ಸ್ ಬೇಕಾಗಿತ್ತು.
ಅವ ಕಲ್ಲು ಹೊಡೆದು ಹೊಡೆದು ಇಲ್ಲಾರು ಹಿಂಗೆ ಅಲ್ಲೇನಾದ್ರು ಹೋಗಂಗೆ ಇತ್ತ? ಅಲ್ಲ, ನಾನು ಹೇಳಿದೆ ಅವರಿಗೆ, ಇಲ್ಲಿ ಮಾಡಲ್ಲ ಹೇಳಿದ್ರೆ ಆಗೋದಿಲ್ಲ, ಇದು ಕಳ್ಬೇಕು. ಎಲ್ಲಿ ಮೇಲೆ ಆಫೀಸರಿಗೆ ಆನ್ಲೈನ್ ಬೇಕಾದ್ರೆ ಕಂಪ್ಲೇಂಟ್ ಮಾಡ್ಬೇಕು ಅವರಿಗೆ.
ಈಗ ಸಂಬಂಧಪಟ್ಟ ಇಲಾಖೆಯವ್ರು ಅಂತಂದ್ರೆ ಇದಕ್ಕೆ ಯಾರ್ಯಾರು ಬರ್ತಾರೆ? PDO ಬರ್ತಾರೆ, ಅದೇ ಇವರು ತಹಸೀಲ್ದಾರ್ ಬರ್ತಾರೆ.
ಏನು ಹೇಳಿ, ನಿಮ್ಮ ಹೆಸರು?
ಅಣ್ಣಪ್ಪ ಸರ್. ಆ ಕಡೆ ನಮ್ಮ ಜಮೀನು ಬಂತು, ಆ ಕಡೆ ಈ ಕಲ್ಕೊರೆ ಮಾಡಿ ದಿವ್ಸಕ್ಕೆ 10 ಟ್ರಿಪ್ ಹೊಡಿತಾರೆ. ಅಲ್ಲಿ ಓಡಾಡಂಗಿಲ್ಲ ಇಲ್ಲ, ಒಂದು ರೋಡಿಗೆ ಕಲ್ಲು ಹಾಕಂಗಿಲ್ಲ. ಈ ಇಲ್ಲಾರು ಹಿಂಗೈತಿ, ಅಲ್ಲಂತೂ ಹೋಗಂಗಿಲ್ಲ ಇಲ್ಲ.
ನಾವು ಬೈಕ್ ತಗೊಂಡು ಹೋಗೋದಿರ್ಲಿ,
ಅವ್ರಿಗೆ ಹೇಳಿದ್ರೆ ಕಲ್ಲು ಹಾಕ್ತೀನಿ, ಅದು ಹಾಕ್ತೀನಿ, ಇದು ಹಾಕ್ತೀನಿ ಅಂತ ಹೇಳ್ತಾರೆ.
ನಿಮ್ಮ ಊರು?
ನಮ್ಮ ಊರು ಸರ್ ಜನ. ಇದೇ ಇಲ್ಲೇ ಪಕ್ಕದಲ್ಲೇ ನಮ್ಮ ಜಮೀನು ಇರೋದು ಇಲ್ಲೇ ಸರ್.
ಅಂದರೆ ಕ್ವಾರೆ ಲಾರಿಗಳಿಂದ
ಕ್ವಾರೆ ಪಕ್ಕದಲ್ಲೇ ಜಮೀನು. ಅದರಲ್ಲೂ ನಮ್ಮ ಜಮೀನೆಲ್ಲ ಈ ವರ್ಷ ನೀರು ತುಂಬ್ಕೊಂಡು ಅವ್ರ ಕಲ್ಲಾಗ ಹಾಳ ಹೋತು. ಯಾಕಂದ್ರೆ ಕ್ವಾರೆ ಮಂದಿ ಅಲ್ಲೊಂದು ಕಲ್ಲೇ
ಇಲ್ಲ.
ಈಗ ಇಲ್ಲಿ ಕ್ವಾರೆ ನಡೀತಿದೆಯಲ್ಲ, ಅದ್ರ ಬಗ್ಗೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದು ಅಲ್ಲಿ ಇದನ್ನೆಲ್ಲ ಅಬ್ಸರ್ವ್ ಮಾಡಲ್ಲ?
ಹಾಂ ಸರ್, ಯಾರು ಬರ್ತಾರೆ ಸರ್?
ಎಲ್ಲ ದುಡ್ಡು ಹಾಕಿದಾರೆ, ಏನೋ ಗೊತ್ತಿಲ್ಲ.
ಹಾಂ, ಏನು ಸರ್?
ಯಾರು ಬರೋಲ್ಲ ಸರ್ ಇಲ್ಲಿ.
ಅವರಿಗೆ ಲಂಚ ಕೊಡೋದು, ಇದು ಮಾಡೋದು, ಕಲ್ಕೊರೆ.
ಹಾಂ, ಯಾರಿಗೆ ಲಂಚ ಕೊಡೋದು?
ಅದ್ಮೇಲೆ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ, ಮತ್ತೊಂದು ಗಣಿಗಾರಿಕೆ ಏನು ಸಂಬಂಧಪಟ್ಟ ಅಂತವ್ರಿಗೆ ಈ ಥರ ಎಲ್ಲ ಮಾಡಿ ಇದು ಮಾಡ್ತಾರೆ ಅವರು.
ಅನ್ಲೀಗಲಿ ಆಗಿ ಕೋರೆ ವರ್ಕ್ ಮಾಡ್ತಾ ಇದ್ದಾರೆ. ಗೋಮಾಳ ಜಾಗದಾಗ ವರ್ಕ್ ಮಾಡಿದ್ದಾರೆ. ಈಗ ಬಿಚ್ಚಿಗೆ ಬಂದಿರೋ ಕೋರೆ ಅದು ಹಳೆ ರೋಡ್ ಮುಚ್ಚಿ ಈ ಕಡೆ ಬಂದಿದ್ದಾರೆ. ಅನ್ಲೀಗಲಿ ವರ್ಕ್ ಮಾಡ್ತಾ ಇದ್ದಾರೆ ಕೋರೆ.
ಅದ್ರಾಗೆ ಮತ್ತೊಂದು ಸರ್
ಅದು ಆ ಕಡೆ.
ನಮ್ಮದು ಜಮೀನಲ್ಲಿ ಒಂದು 10-15 ಎಕರೆ ಒಂದು ಪ್ಲ್ಯಾಟು ಅಲ್ಲಿ ಗಾಳಿಪುರದವ್ರದ್ದಿದೆ, ಸಿರುವಂತರದ್ದಿದೆ, ಎಲ್ಲ ಇದೆ. ಇವರು ಕ್ವಾರೆಗಾಗಿ ಅದನ್ನ ಮಂದಿ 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 ಒಂದು ಅವಳೇನ ನೀರವಳೆ ಮಂದಿ ಆ ನೀರೇ ಪಾಸಾಗ್ರಟ್ಟಿ ಒಂದು 5-6 ಎಕರೆ ಜಮೀನು ಹೋಗ್ತೀವಿ ವರ್ಷ ಈ ಮಳೆಗಾಲದಾಗ.
ಒಟ್ಟಾರೆ ಈ ಈ ಒಂದು ಕೆಸರುಗದ್ದೆ ಆಗಿರೋದು, ಈ ಗುಂಡಿ ಆಗಿರೋದು ಕೊರೆಯಿಂದ ಅಂತ ನೀವು
ಕ್ವಾರೆಯಿಂದನೇ ಸರ್.
ಕ್ವಾರೆಯಿಂದಲೇ.
ಇಲ್ಲ, ನಮಗಿಲ್ಲಿ ಯಾವ ಈ ರೋಡ್ ಬಂಗಾರ ಅಂತ ರೋಡ್ ಭಾರಿ ಚೆನ್ನಾಗಿತ್ತಿದ್ದು ನೋಡಿ, ಇಲ್ಲಿ ಕಲ್ಲು ಹೊಡೆದು ಹೊಡೆದು ಸರ್ ಈ ಥರ ಮಾಡಿಟ್ಟಾರೆ.
ಇಲ್ಲಿ ಗ್ರಾಮ ಪಂಚಾಯತಿ PDO ಆಗಿರ್ಬೋದು ಅಥವಾ ಸಾಗರದರ AV ಆಗಿರ್ಬೋದು, RI ಆಗಿರ್ಬೋದು, ಮತ್ತು ತಹಸೀಲ್ದಾರ್ ಇರ್ಬೋದು, ಅವ್ರು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ರೋಡ್ ಅಂದರೆ ಬೇಕಾಬಿಟ್ಟಿ ಆದಂಗೆ ಆಗ್ಬಿಟ್ಟಿದೆ. ಶಾಲೆಗೆಲ್ಲ ಎಷ್ಟು ದಿನಕ್ಕೆ ನೂರಾರು ಮಕ್ಕಳು ಓಡಾಡ್ತವೆ, ಆದ್ರೂ ಅದ್ರ ಬಗ್ಗೆ ಒಂದು ಕ್ರಮನೂ ತೊಗೊಳ್ತಾ ಇಲ್ಲ. ಈ ದಿನಾನು ಓಡಾಡ್ತಾರೆ ನಾಗರಿಕರಲ್ಲಿ ಹೋಗಿ ಅವರಿಗೆ ಕಂಪ್ಲೇಂಟ್ ಮಾಡಿದ್ರು ಇದ್ರ ಬಗ್ಗೆ ಯಾವುದೇ ಕ್ರಮ ತೊಗೊಂಡಿರೋದಿಲ್ಲ. ಇದಕ್ಕೆ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅವ್ರು ಬೇಗ ಕ್ರಮ
ಕೊರೆ ಈಗ ಅವ್ರದ್ದು ಅಧಿಕೃತ ಜಾಗ, ಖಾತೆ ಜಾಗನ ಅಥವಾ ಹೇಗೆ?
ಖಾತೆ ಜಾಗ ಬಿಟ್ಟು ಹೊರಗಡೆ ಬಂದಿದ್ದಾರೆ ಸರ್.
ಹೊರಗೆ ಬಂದಾರೆ ಈಗ, ಅಗಳದೈತಿ ಹೊರಗೆ ಬಂದಾರೆ ಈಗ.
ಬಂದಿದ್ದಾರೆ ಸರ್.
ಖಾತೆ ಜಾಗನೇ ಅದು.
ಗೋಮಾಳ ಅಂತ ಏನಿದೆ ಅದಕ್ಕೆ ಬಂದು ಅವ್ರು ಕ್ವಾರೆ
ಇಷ್ಟಾದ್ರೂ ಕೂಡ ತಹಶೀಲ್ದಾರ್, ಸಾಗರ ತಹಶೀಲ್ದಾರ್ ಗಮನ ಹರಿಸ್ತಾ ಇಲ್ಲ.
ಇನ್ನೂ ಅದು
PDO, Shiruvanthe PDO ಅವ್ರು ಯಾರು ಗಮನಿಸ್ತಾರಲ್ಲ.
ಇನ್ನೂ ಅದ್ರ ಬಗ್ಗೆ ಅವ್ರು ಯಾರು ಬಂದು ನೋಡಿಲ್ಲ ಸರ್.
ಓಕೆ.
ಕೋರೆ ನಡೆಸ್ಲಿಕ್ಕೆ ಯಾರು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನೋದು ಒಂದು ತಿಳ್ಕೊಬೇಕಾಗಿದೆ ಸರ್. ಮಳೆಗಾಲದಲ್ಲೆಲ್ಲ ಏನಕ್ಕಾಗಿ ಗಾಡಿ ಹೊಡಿಬೇಕು ಇವರು? ನಮ್ಮವು ಇಲ್ಲಿ ದಿನ ಸೊಪ್ಪು ಹೊಡಿಬೇಕು, ಹುಲ್ಲು ಹೊಡ್ಕೊಂಡು ಹೋಗ್ಬೇಕು, ಗೊಬ್ಬರ ತರಬೇಕು, ಇದನ್ನೆಲ್ಲ ತೊಗೊಂಡು ಈಗ ಕೆಸರು ಗದ್ದೆಯಲ್ಲಿ ಹೆಂಗೆ ಬರಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ಅಷ್ಟೊಂದು ಸಮಸ್ಯೆ ಆಗಿದೆ ಸರ್.
ಎಲ್ಲಾರು ಆಫೀಸಿಗೆ ಹೋಗಾರಲ್ಲ, ಅಲ್ಲಿ ಇಂತಿತ್ತಂತೆ ಲೆಕ್ಕ ಕೊಡ್ಬೇಕು ಕಲ್ಲು ದಿವಸ ಇದು ಮಾಡ್ಕೊಂಡರು. ಎಲ್ಲಿ ಹೋಗ್ತಾರೆ ಇವರು? ಅವ್ರೇನು ಅವರು ಕೇಳೋರಿಲ್ಲ, ಇವರು ಬರೋದಿಲ್ಲ, ಹೋಗೋದಿಲ್ಲ ಅಲ್ಲಿಗೆ.
ಇವತ್ತು ಬೆಳಿಗ್ಗೆ ಏನ್ ಗೊತ್ತಾ, ಗಾಡಿ ನಾನು ಅಲ್ಲೇ ನಿಂತಿದ್ದೆ, ಅವ್ನಿಗೆ ಗಾಡಿ ಒಯ್ಯಕ್ಕೆ ಬಿಡಲ್ಲ ನಾನು. ಅಡ್ಡ ನಿಂತಿದ್ದೆ. ನಿಂತ ಕೊನೆಗೆ ನಾಳೆ ನೋಡೋಣ, 3-4 ಲೋಡ್ ನಾನು ಇದನ್ನ ಉಂಡಿಗಲ್ಲಿ ಇಳಿಸಿ ಇದನ್ನ
ಅನ್ಲೀಗಲಿ ವ್ಯವಹಾರ ಅದು.
ಹೆದರ್ತೀರಲ್ಲ ಮರೆ, ನೀನೇನ್ ಜೈಲಿಗೆ ಹಾಕ್ತಾರಲ್ಲ? ನೀವೆಲ್ಲ ಹಿತ ಬೆಳ್ಸೋದ್ ಬಿಟ್ಬಿಡ್ರಿ ಫಸ್ಟು. ನಿಮಗೆ ಮೊದಲು ರೋಡ್ ಆಗೋದ್ ನೋಡ್ರಿ. ಬರ್ರಿ ಚಂದ್ರಣ್ಣ ಈ ಕಡೆ.
ಯಜಮಾನ್ರೆ, ಏನು ಸಮಸ್ಯೆ ಆಗಿದೆ?
ಸಮಸ್ಯೆ ನಮ್ಮ ರೋಡಿಂದ ಭಾರಿ ಸಮಸ್ಯೆ ಆಗಿದೆ. ಯಾಕೆ ಯಾಕೆ ಕೇಳಿ, ಇಲ್ಲಿ ಸುಂಕದೇವರಕೊಪ್ಪ ಗ್ರಾಮ ನಮ್ಮದು. ಸಮಸ್ಯೆ ಅಂದರೆ ಅರ್ಜಿ ಮಧು ಬಂಗಾರಪ್ಪನವ್ರಿಗೆ ಕೊಟ್ಟಿದ್ದೀವಿ. ಅದನ್ನು ಏನೂ ಕ್ರಮನೇ ತಗೊಳ್ಳಲ್ಲ. ಎಲೆಕ್ಷನ್ ಬಂದಾಗ ಬರ್ತಾರೆ, ಆಮೇಲೆ ಯಾರೂ ಇಲ್ಲ. ಎಷ್ಟು ಅರ್ಜಿ ಕೊಟ್ಟರು ಸಹಿ, ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಸಹಿ.
ಮಧು ಬಂಗಾರಪ್ಪಗೂ ಕೊಟ್ಟಿದ್ವಿ.
ಅದ್ರ ಬಗ್ಗೆ
ಫಸ್ಟಿಗೆ ಹಾಲಪ್ಪನವರು ಇವ್ರು ಇದ್ರಲ್ಲ, ಯಾರಂದ್ರೆ
ಅವರಿಗೆಲ್ಲ ಕೊಟ್ಟಿದ್ದೀವಿ, ಆದ್ರೆ ಅದ್ರ ಬಗ್ಗೆ ಕ್ರಮ ತಗೊಳ್ಳಲ್ಲ.
ಏನ್ ಅರ್ಜಿನಲ್ಲಿ ಏನಿತ್ತು ಸಾರಾಂಶ?
ಆ ರೋಡಿನ ಬಗ್ಗೆನೇ ಕೊಟ್ಟಿದ್ದೀವಿ ನಾವು.
ಏನಂತ ರೋಡ್ ಅಂತಂದ್ರೆ ಏನ್ ಸಮಸ್ಯೆ?
ನಮಗೇನಿಂದ್ರ ಬೋಡ್ಗಲಿಂದ ನಮ್ಮೂರ್ ನವಿಲು ಮನೆಯವರೆಗೂ.
ನವಿಲು ಮನೆಯವರೆಗೆ.
ನವಲೆ ಮನೆವರೆಗೂ ರೋಡ್
ಹಾಳಾಗಿದ್ರ ಬಗ್ಗೆ ಏನ್ ಹೆಂಗ್ ಹಾಳಾಯ್ತದೆ ಇದಕ್ಕಿದ್ದಂಗೆ?
ಕಲ್ಲು ಕ್ವಾರಿ ಒಂದಂತಲ್ಲ, ಎಲ್ಲ ವಾಹನನೂ ಓಡಾಡ್ತವೆ, ಅದು ಇದು ಅಂತಲ್ಲ.
ಅಲ್ಲ, ರೋಡ್ ಅಂದ್ಮೇಲೆ ವಾಹನ ಓಡಾಡ ಎಸ್ಪೆಷಲಿ ಏನಾಗಿದೆ ಸಮಸ್ಯೆ?
ಹೌದು. ಅದೇ ರೋಡ್ ಭಾರಿ ಹಾಳಾಗಿದೆ.
ಚರಂಡಿ ಇಲ್ಲ, ಮೇನ್ ಅಂದ್ರೆ ಚರಂಡಿ ಇಲ್ಲ.
ಚರಂಡಿ ಇಲ್ಲ. ಏನಿಲ್ಲ.
ಶಾಲೆ ಮಕ್ಕಳೆಲ್ಲ ತುಂಬ ಓಡಾಡ್ತಾರೆ.
ಹಾಂ, ಶಾಲೆ ಮಕ್ಕಳು ಭಾರಿ ಜನಸಂಖ್ಯೆಯಲ್ಲಿ ಓಡಾಡ್ತಾ ಇದ್ದಾರೆ. ಶಿರವಂತಿಯಿಂದ ಸುಂಕದೇವರಕೊಪ್ಪ ನವಿಲು ಮನೆ ಅಲ್ಲಿವರೆಗೂ ಒಂದು ರೋಡಿನ ವ್ಯವಸ್ಥೆ ಆಗ್ಬೇಕು. ಚರಂಡಿ ಇಲ್ಲ. ಚರಂಡಿ ಬಗ್ಗೆನೂ ನಾವು ಕಂಪ್ಲೇಂಟ್ ಎಲ್ಲ ಮಾಡಿದ್ವಿ. ಅದ್ರ ಬಗ್ಗೆ ಯಾರೂ ಕ್ರಮ ತಗೊಳ್ಳಲ್ಲ. ಕ್ರಮ ತಗೊಳ್ಬೇಕಾ? ಎಲೆಕ್ಷನ್ ಬಂದ ಕೂಡ ಬರ್ತಾರೆ, ಮನೆ ಬಾಗಿಲಿಗೆ ಬರ್ತಾರೆ.
ಹೇಳ್ರಿ ಅಷ್ಟೇ. ಸ್ಕೂಲ್ ಹುಡುಗರಿಗೆ ಹೋಗೋದಕ್ಕೆ, ಬಾಣ್ತಿಯರ್ ಕರ್ಕೊಂಡು ಹೋಗೋದಕ್ಕೆ, ಆಟೋಗಳು ಹೋಗೋದಕ್ಕೆ.
ಸಿರುವಂತಿಯಿಂದ ನವಲೆ ಮನೆಗೆ.
ಶಿರುವಂತೆಯಿಂದ ನವಿಲೆ ಮನೆಗೆ ಹೋಗುವ ದಾರಿ ಸಿಕ್ಕಾಪಟ್ಟೆ ಹಾಳಾಗಿದೆ. ಶಾಲೆಗೆ ಹೋಗೋ ಮಕ್ಕಳಿಗೆ, ಕೆಲಸಕ್ಕೆ ಹೋಗುವವರಿಗೆ ಎಲ್ರಿಗೂ ಭಾಳ ತೊಂದರೆ ಆಗುತ್ತೆ. ಮತ್ತು
ಭಾರಿ ವಾಹನಗಳು.
ಭಾರಿ ವಾಹನಗಳು ತಿರುಗ್ತವೆ. ಲಾರಿ, ಕಲ್ಲು ಕ್ವಾರಿ ಇರೋದ್ರಿಂದ ಲಾರಿಗಳು ಪ್ರತಿದಿನ ಓಡಾಡ್ತಿರ್ತವೆ. ನಡೆಯೋಕ್ಕೆ ಆಗಲ್ಲ ಯಾರಿಗೂ. ಆಮೇಲೆ ಪೋಲ್ಸು ಎಲ್ಲದು ಹೆವಿ ಗಾಡಿನೇ ಇಲ್ಲಿ ಹೋಗುತ್ತೆ. ಆದ್ದರಿಂದ ಶಾಲೆ ಮಕ್ಕಳಿಗೆ ಹೋಗೋಕೆ ತುಂಬ ತೊಂದರೆ ಆಗುತ್ತೆ. ನಡ್ಕೊಂಡು ಹೋಗೋರು ತುಂಬ ಮಕ್ಕಳಿದ್ದಾರೆ. ನವಿಲೆ ಮನೆಯಿಂದ ಶಿರವಂತೆ ಶಾಲೆಗೆ ಹೋಗ್ಬೇಕು ಎಲ್ಲ ಮಕ್ಕಳು, ತುಂಬ ಕಷ್ಟ ಆಗುತ್ತೆ. ನಾವು ಇಲ್ಲೇ ಓಡಾಡ್ತೀವಿ ಡೈಲಿ.
ಎಷ್ಟು ಸಲ ಬಿದ್ದು ಹೋಗಿದ್ದೀವಿ?
ತುಂಬ ಸಲ ಬಿದ್ದಿದ್ದೀವಿ, ಮಕ್ಕಳು ಬೀಳ್ತಾರೆ. ತುಂಬ ಕಷ್ಟ ಆಗತ್ತೆ ಸರ್ ಇಲ್ಲಿ ಓಡಾಡಲಿಕ್ಕೆ.
ಅದೇ ಸರಿಯಾದ ಒಂದು ವ್ಯವಸ್ಥೆ ಆಗ್ಬೇಕಂತ.
ಅದೇ ಆದಷ್ಟು ಬೇಗ ಈ ರೋಡನ್ನು ಸರಿ ಮಾಡಿ ಕೊಡಿರಿ.
ಸಂಬಂಧ ಮಾಡ್ಕೊತೀನಿ.
ಸಂಬಂಧಪಟ್ಟ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ತಿದ್ದೆ. ನವಿಲೆ ಮನೆ ಗ್ರಾಮಸ್ಥರಿಂದ ಮನವಿ.
ನಡಕ್ಕೂ ಜನ ಬಂದ್ರು ಅವರೇನ? ಹೌದು, ನಡಕ್ಕೆ ಜನ ತಗೊಂಡ್ಕೊಂಡ್ಬಂದ್ರು. ಮತ್ತೆ ಹಿಂಗೆಲ್ಲ ಬರ್ಬೇಕು. ಮತ್ತೆ ಅದು ಹಿಂಗೆಲ್ಲ ಬಂದ್ರೆ ಅದು ಎಷ್ಟು ರೂಪಾಯಿ ಗೊತ್ತಾಗೋದು. ಅದಕ್ಕೋಸ್ಕರ ನಡ್ಬೇಕು.
ಹಾಗೆ ಇಲ್ಲೇ ಇದ್ದು.
ಜೂಮ್ ಕೊಡ್ತೀರಾ, ಹಂಗೆ ಹೋಗ್ತೀರಾ?
ಮುಂದೆ ಹೋದ್ರು ಅದಕ್ಕೂ ಹೋಗ್ರ ಮಧ್ಯೆ.
ಅಡ್ಡಿಲ್ಲ, ಅಡ್ಡಿಲ್ಲ, ಅವ್ರು.
ಮತ್ತೆ ಗೌಡ್ರೆ, ಮತ್ತೆ ಸಮಾಚಾರ?
ಹೇಳೋರು ಮಾಡಿ ಆಟೋ ಹೊಡಿಯೋಕ್ಕಾಗಲಿ ಸರಿ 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 ಸ್ವಲ್ಪ ಇನ್ನೂ ಅಧ್ವಾನ ಆಗಿದೆ ಅಂತ.
ರಾಡಿ ಇನ್ನೂ ರಾಡಿ ಆಗ್ಬೇಕಂತ ರಾಗಿ ಕಟ್ಟಿಲ್ಲ ಇದು.
ಅಲ್ಲೇ ಅಲ್ಲೇ ನೋಡಿ, ನಮ್ಮ ಗ್ರಾಮದ ರೋಡಿನ ಪರಿಸ್ಥಿತಿ ಹಿಂಗೆ ಅಂತ ಇದ್ದಾಕ.
ನಮ್ಮ ರೋಡಿನ ಪರಿಸ್ಥಿತಿ ಈ ಥರ ಆಗಿದೆ ನೋಡಿ. ಆದ್ದರಿಂದ ನಿಮ್ಮ ಈ ಗ್ರಾಮಸ್ಥಿ ಮಂಡಳಿಗೆಲ್ಲ ಹೇಳಿ ಹೇಳಿ ಸಾಕಾಯ್ತು.
ಅದಕ್ಕೆ ಭತ್ತ ಬೆಳಿತೀವಿ.
ಅದರಿಂದ ನಾವೀಗ ರೋಡ್ ಮೇಲೆ ಭತ್ತ ಬೆಳೀತಾ ಇದ್ದೀವಿ. ಹಾಗೆಲ್ಲ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು ಕೂಡ ಯಾವ ಕೆಲಸನೂ ನಡೆಯೋದಿಲ್ಲ.
ಇದು ಯಾವ ರಸ್ತೆ ಇದು?
ಶಿರುವಂತಿಂದ ನವಿಲು ಮನೆ.
ಶಿರುವಂತಿಂದ ನವಿಲು ಮನೆ.
ಸುಂಕ್ರಿಕೊಪ್ಪ ಗ್ರಾಮ, ನವಿಲು ಮನೆ ವಾಸ.
ಶಿರುವಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸುಂಕದಕೊಪ್ಪ ಗ್ರಾಮದ ನವಲೆ ಮನೆ ಹೋಗುವ ರಸ್ತೆ ದುಸ್ಥಿತಿಯನ್ನು ನೋಡ್ರಿ. ಇಲ್ಲಿ ನಾಟಿ ಮಾಡಿ ಭತ್ತ ಬೆಳೀತಾ ಇದ್ದೀವಿ ಈಗ.
ಭತ್ತ ಬೆಳೀತಾ ಇದ್ದೀವಿ.
ಭಾರಿ ಚೆನ್ನಾಗಿ ವ್ಯವಸ್ಥೆ ನಡೀತಾ ಇದೆ ಇಲ್ಲಿ. ರೋಡಿನ ಪರಿಸ್ಥಿತಿ ಹಿಂಗಾಗಿದೆ. ಒಂದು ಆಟೋ ಹೋಗಲ್ಲ, ಒಂದು ವೆಹಿಕಲ್ ಹೋಗಲ್ಲ, ಒಂದು ಅವರು ಜನರಿಗೆ ಓಡಾಡೋಕ್ಕೂ ತೊಂದರೆ ಆಗುತ್ತೆ, ಸ್ಕೂಲ್ ಮಕ್ಕಳು ಬರೋಕ್ಕೆ ತೊಂದರೆ ಆಗುತ್ತೆ.
ಜನರಿಗೆ ಓಡಾಡ್ಲಿಕ್ಕೆ
ನವಲೆ ಮನೆ ಈ ಪ್ರಾಬ್ಲಮ್ ಇರೋದು ಭಾರಿ ವರ್ಷದಿಂದ ನಡೀತಾ ಇದೆ. ಈ ಪ್ರಾಬ್ಲಮ್ಮು ಹಿಂಗೆ ನಡೀತಾನೇ ಇದೆ, ವರ್ಷ ವರ್ಷವೂ ನಡೀತಾ ಇದೆ. ಹೋದ ಸರಿ MLAನವರು ಬರ್ತಾರೆ, ಈ ಸರಿ MLAರು ಬರ್ತಾರೆ, MP ಅವರು ಬಂದು ಹೋಗ್ಯಾರೆ, ದುಡ್ಡು ಸುರುಕ್ತಾನೆ ಇದ್ದಾರೆ. ಇದೇ ದುಡ್ಡು ಸುರಿದ್ರೆ ಈ ನಮೂನಿ ರೋಡು. ಈ ಗ್ರಾಮಕ್ಕೆ ಭಾರಿ ಕುಗ್ರಾಮ ಆದಂಗೆ ಆಗ್ಬಿಟ್ಟಿದೆ. ಇವ್ರು ಬರ್ಬೇಕು ಅಂದರೆ ಇನ್ನೂ 5-6 ಕಿಲೋಮೀಟ್ರ್ ಸುತ್ತರ್ದು ಬರ್ಬೇಕು, ಒಳ್ಳೆ ರೋಡಾಗಾಶ್ ಬರ್ಬೇಕು ಅಂತ.
ಒಂದು ವರ್ಷ ಮತದಾನವೇ ನಿಲ್ಸಿದೀವಿ ಸರ್ ನಾವಿಲ್ಲಿ.
ಇನ್ನೊಂದು ಸರಿ ಇದನ್ನ ಮತದಾನ ಮಾಡೋದು ಬಹಿಷ್ಕಾರ ಮಾಡಿದರು ಒಂದು ಸರಿ. ಆದರೂ ಪ್ರತಿ ಮತದಾನ ಬರೋದಕ್ಕೂ ಇಲ್ಲೇ ಬರ್ಬೇಕು, ಓಟ್ ಹಾಕೋದಕ್ಕೆ ಮತ್ತು ಶಿರುವಂತೆಗೆ ಬರಬೇಕು, ಓಟ್ ಮಾಡೋದಕ್ಕೂ ಶಿರುವಂತೆಗೆ ಬರ್ಬೇಕು. ಇವರು ಗ್ರಾಮದವ್ರು ಈ ಪರಿಸ್ಥಿತಿಯಲ್ಲಿ ಹಿಂಗೆ ಬರ್ತಾ ಇರ್ತಾರೆ ನೋಡ್ರಿ. ಇದನ್ನು ಯಾರು ಗಮನಕ್ಕೆ ಕೊಟ್ಟರು ಇದು ನಡೀತಾನೇ ಇದೆ, ಈ ಥರ ಆಟ ನಡೀತಾನೇ ಇದೆ. ನಮ್ಮ ಗ್ರಾಮಸ್ಥರಾದರು ಇನ್ನೂ ಬರ್ತಾ ಇದ್ದಾರೆ ನೋಡ್ರಿ. ಅವ್ರ ಬಗ್ಗೆ ಅನಿಸಿಕೆಗಳನ್ನು ಬೇಕಾದ್ರೆ ಕೇಳ್ಕೊಳ್ರಿ.
ಬರ್ರಿ ಕೊಡ್ರಿ,
ಬರ್ರಿ. ನೆಟ್ಟಿ ಮಾಡಿ ತೋರಿಸ್ತಾ ಇದ್ದಾರೆ ನೋಡ್ರಿ. ಇದು ನಮ್ಮ MP ಅವರೇ, ಈ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ. MP ಅವರು, ಡಿಸ್ಟಿಕ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಹಾಲಿ ಈ ಕ್ಷೇತ್ರದ ಶಾಸಕರು ಹೌದು, ಡಿಸ್ಟಿಕ್ ಉಸ್ತುವಾರಿ ಮಂತ್ರಿಗಳು ಹೌದು, ನಮ್ಮ ಜಿಲ್ಲೆಯ MP ಅವರೇ, ಈ ಕಡೆ ಗಮನ ಹರಿಸಿ. ನವಲೆ ಮನೆಯ ಗ್ರಾಮದ ಪರಿಸ್ಥಿತಿಯನ್ನು ನೋಡ್ರಿ, ರೋಡಿನ ಪರಿಸ್ಥಿತಿಯನ್ನು ನೋಡ್ರಿ. ಒಂದು ಆಟೋ ಹೋಗೋದಿಲ್ಲ. ಅವ್ರು ಆಸ್ಪತ್ರೆಗೆ ಬರಬೇಕು ಅಂದರೆ ಶಿರ್ವಂತಿಗೆ ಬರಬೇಕು, ಆಟೋ ಕಳಿಸಿದ್ರೆ ಸುತ್ತರಿಸಿ ಬರಬೇಕು, ಬಾಡಿಗೆ ಸಿಕ್ಕಾಪಟ್ಟೆ ದುಬಾರಿ ಕೊಟ್ಟು ತಗೊಬರ್ಬೇಕು.
ಅಲ್ಲಿ ಫೋಟೋ ಬೀಳುತ್ತೆ ಹಿಂಗೆ ಹಸ್ಬರ್ರಿ.
ಅದೋ ನೀವೇ ಗ್ರಾಮ.
ಏ ಹಿಂದ್ಗಡೆ ಐಬಿಕ್ಷ ಇದಿದೆ ಹಂಗೆ ಕೈ ಮುಟ್ಟ ಮೇಲ್ಗಡೆ ಒಯ್ರಿ.
ಹಾಂ, ಅದು ಬೇರೆ ಐತೆ ನೋಡ್ರಿ ಕರೆಂಟ್. ಅದೀಗ ಅಲ್ಲ, ಆ ಮೇಡಮ್ ಹೇಳ್ತಲ್ಲ ಹಾಗೆ ಅದು.
ಇದಕ್ಕೆಲ್ಲ ಫೋನು ಇವೆಲ್ಲ ಬರೋದಿಲ್ಲ. ಬಂದು ನಿಲ್ಬೇಕು ಇಲ್ಲಿ.
ಸಾಕ.
ಸಾಕ್ ತಗ.
ಅದನ್ನೇ ಕಿತ್ ನೋಡು ಮತ್ತೆ.
ಗಟ್ಟಿ ಮಾಡಕ್ಕೆ ಕಳ್ಸೀವಿ ನಾವು.
ಹಾಂ.
ನೆಟ್ರೆ ಎರಡು ಬುಡ ಹಾಕಿ.
ಹಂಗೆ ಗಂಟೆಗಟ್ಟಲೆ ಮಾಡಕ್ಕೆ ಅವ್ರು ನಿಲ್ಲೋದಿಲ್ಲ. ಹ್ಞೂ ಹ್ಞೂ ಶುರು ಮಾಡಿ, ಶುರು ಮಾಡಿ.
ಶುರು ಮಾಡಿ, ಶುರು ಮಾಡಿ. ಹಾಡು ಹೇಳಿ ಕೇಳ್ರಿ ಬೇಕಾರೆ.
ಹಾಂ, ಒಂದು ಒಳ್ಳೇದೊಂದು ಹಾಡು ಹೇಳ್ರಿ.
ನಟ್ಟಿ ಮಾಡೋ ಹಾಡು ಹೇಳ್ರಿ ಬೇಕಾರೆ.
ನಡಳ್ಳಿಯರ ಮೇಲೆ ಒಂದು ಹಾಡು ಹೇಳ್ರಿ. ಅದನ್ನೇ ಕಿತ್ ಕಿತ್ ನೋಡ್ರಿ.
ಇದು ತಾಳಗುಪ್ಪ ಹೋಬಳಿ ಶಿರವಂತೆ ಗ್ರಾಮ ಪಂಚಾಯಿತಿ ಸುಂಕದಕೊಪ್ಪ ಗ್ರಾಮದ ನವಲೆಮನಿ ಹೋಗೋ ರಸ್ತೆಯ ದುಸ್ಥಿತಿಯನ್ನು ನೋಡ್ರಿ. ಜಿಲ್ಲಾ ಪಂಚಾಯತ್ ಚೀಫ್ ಸೆಕ್ರೆಟರಿ ಅವರೇ, DC ಅವರೇ ಹಾಗೂ MP ಅವರೇ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ಈ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ಈ ಗ್ರಾಮದ ದುಸ್ಥಿತಿಯನ್ನು. ಇಲ್ಲಿ ನಾಟಿ ಮಾಡಿ ರಸ್ತೆ ಒಳಗೆ ನಾಟಿ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು ನೋಡ್ರಿ. ಅಲ್ಲಿ ಆ ಗ್ರಾಮಸ್ಥರು ಪೂರ್ತಿ ಇಲ್ಲಿ ನಾಟಿ ಮಾಡ್ತಾ ಕೂತ್ಕೊಂಡಿದ್ದಾರೆ. ರೋಡಿನ ಪರಿಸ್ಥಿತಿ ಹಿಂಗಾಗಿದೆ. ಇದಕ್ಕೆ ಪರಿಹಾರ ಯಾವಾಗ ಕೊಡ್ತೀರಿ ಅನ್ನೋದೇ ದಿಕ್ಕರಿತಾ ಇಲ್ಲ ನಮಗೆ. ಮಕ್ಕಳದ್ದು ಸಮಸ್ಯೆ ಸ್ಕೂಲ್. ಬರ್ರಿ ಬರ್ರಿ ಬರ್ರಿ, ಒಬ್ರು ಯಾರು ಅದ್ರಲ್ಲಿ ಈಗ ಮತ್ತೊಬ್ರ ಹತ್ರ ಹೇಳ್ಸ್ರಿ, ಅಡ್ಡಿಲ್ಲ.
ಹೇಳಿ ಹೇಳಿ ಎಲ್ಲ ಹೇಳಿ ಹೆಂಗ್ಸ್ರ.
ನಮಗೆ ತೊಂದರೆ, ಆಸ್ಪತ್ರೆಗೆ ಹೋಗಿ ತೊಂದರೆ ಆಗತ್ತೆ, ಸ್ಕೂಲ್ ಮಕ್ಕಳು.
ನಮ್ಮೂರು ಹುಡುಗರು ಸುಖ ಇಲ್ಲ.
ಅಡ್ಡಿಲ್ಲ, ತುಳ್ಕೊ ಬರ್ರಿ, ಅಡ್ಡಿಲ್ಲ ಸೈಡಿಗೆ.
ಹ್ಞೂ.
ಈ ರೋಡಿನ ಬಗ್ಗೆ
ನೋಡ್ರಿ ಯಾವ ಥರ ಪರಿಸ್ಥಿತಿ ಆಗೈತಿ ಅಂತ. ಶಾಲೆ ಮಕ್ಕಳಿಗೆ, ವಯಸ್ಸೋದರಿಗೆ, ಬಡವರೆಲ್ಲ ಹೋಗೋ ಆಟಿಲ್ಲ. ಆಟೋ ಕೇಳಿದ್ರೆ ಒಂದು ಕೇಳಿ ಡಬ್ಬಲ್ ದುಡ್ಡು ಹೇಳ್ತಾರೆ. ಆಟೋ ದುಡ್ಡು ಕೊಡೋಕೆ ಆಗೋದಿಲ್ಲ ನಮ್ಮ ಹತ್ರ. ಇದು ನೋಡ್ಕೋಬೇಕು ಹೆಂಗೆ ಆಗೈತಿ ಅಂತ. ಓಟ್ ಕೇಳಾಗೆಲ್ಲ ಬರ್ತಾರೆ, ಆಮೇಲೆ ಏನು ಅಂತ ನೋಡೋದಿಲ್ಲ. ವಯಸ್ಸಾದವರಿಗೆಲ್ಲ ಎಷ್ಟು ಕಷ್ಟ. ಆಸ್ಪತ್ರೆಗೆ ಹೋಗ್ಬೇಕು ಅಂದರೆ ಎಲ್ಲೆಲ್ಲೋ ಸುತ್ತರ್ದು ಹೋಗ್ಬೇಕಾಗಿರ್ತತಿ. ನಮ್ಮ ಹತ್ರ ಆಸ್ಪತ್ರೆಗೆ ದುಡ್ಡಿರೋದಿಲ್ಲ, ಇವ್ರಿಗೆ ಬಾಡಿಗೆ ಡಬ್ಬಲ್ ಕೊಡೋಕೆ ಹೆಂಗಿರ್ತತಿ? ಸರಿ, ಅದೇ ಓಟ್ ಕೇಳೋಕ್ಕಾದ್ರೆ ಕೈಯಿಗೂ ಬೀಳ್ತೀರಿ, ಕಾಲಿಗೂ ಬೀಳಕ್ಕೆ ಬರ್ತೀರಾ. ಆಮೇಲೆ ಓಟ ಅಂತ ಆಗಿ ಗೆದ್ದ ಮೇಲೆ ಯಾರು ಎಲ್ಲ ಇದ್ದಾರೆ ಅಂತ ನೆನಪೇ ಇರೋದಿಲ್ಲ, ಊರೇ ಮರ್ತು ಹೋಗ್ಬಿಡ್ತೈತೆ ಆಮೇಲೆ. ಇವಾಗ ಏನು ಮಾಡ್ತೀರಿ? ಇವಾಗ ಯಾರನ್ನ ಹತ್ರ ಹೋಗಿ ನಾವು ಕೇಳಬೇಕು? ಓಟ್ ಕೇಳಾಗಿರೋ ಕಾಳಜಿ ಈಗ ಓಟ್ ಗೆದ್ದ ಮೇಲೆ ಯಾಕೆ ಇರೋದಿಲ್ಲ? ಅವರು ಏನು ಅಂತ ಊರೇ ಮರ್ತು ಹೋಗ್ಬಿಡ್ತೈತಲ್ಲ ಯಾಕೆ? ನಿಮ್ಮ ಮಕ್ಕಳನ್ನು ಒಂದು ಸಲ ನಿಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಬಂದು ಈ ರೋಡಲ್ಲಿ ಓಡಾಡ್ರಿ, ಗೊತ್ತಾಗ್ತೈತಿ ಇಲ್ಲಿ ಪರಿಸ್ಥಿತಿ ಏನು ಎಂತು ಅಂತ. ಅವಾಗ ನಮಗೂ ಮಾಡಬೇಕು ಅನ್ನೋ ತಲೆ ಬರ್ತೈತಾ ಇಲ್ಲ, ಅವಾಗಾರು ನೋಡೋಣ.
ಅದನ್ನ ಹೇಳ್ರಿ.
ಡೈಲಿ ಹರಸಾಹಸ ಮಾಡ್ಬೇಕು.
ನೋಡಿ ಸರ್, ನಮ್ಮ ಪರಿಸ್ಥಿತಿ ಈ ರೀತಿಯಾಗಿದೆ. ಹೆಣ್ಮಕ್ಳು ಹೋಗಿ ಶಾಲೆಗೆ ಹೋಗೋ ಮಕ್ಕಳು, ಸಿರುವಂಥ ಶಾಲೆ ಮಕ್ಕಳನ್ನ ನಾವು ಕರ್ಕೊಬಂದು ಬಿಡಬೇಕು ಅಂಥ ಪರಿಸ್ಥಿತಿ ಆಗಿದೆ. ನಿಮ್ಮ ಹೆಣ್ಮಕ್ಳು ನಿಮ್ಮ ಹೆಂಡ್ತಿನೆಲ್ಲ ಅದು ಕರ್ಕೊಂಡಿದ್ರೆ ಒಂದು ದಿವಸ ಓಡಾಡಿ ನೋಡಿ ಪರಿಸ್ಥಿತಿ ಏನಂತ. ನಮ್ಮ ಪಂಚಾಯತಿಯರಂತೂ ಹೇಳಿದ್ದು ಗೊತ್ತಾಗೋದಿಲ್ಲ, ಕನ್ನಡನೂ ಬರೋದಿಲ್ಲ ಅವರಿಗೆ, ಪೂರಾ ಇಂಗ್ಲೀಷೇ ಮಾತಾಡ್ತಾರೆ ಅವರು. ಒಂದು ಚರಂಡಿ ಹೋದರೂ ದುರಸ್ತಿ ಮಾಡಿ ಕೊಡೋದಿಲ್ಲ. ಒಂದು ಅಲ್ಲಿಂದ ಸಿರುವಂತಿಂದ ಬರ್ಬೇಕು ರಾತ್ರಿ ಬಂದು ಮೊನ್ನೆ ಒಬ್ಬ ಬಿದ್ದು ಅವನ ಪರಿಸ್ಥಿತಿ ನೋಡಬೇಕಿತ್ತು. ಇಲ್ಲಿ ನಾವು ಬಂದು ಎತ್ತಿದ್ದೀವಿ.
ಆಸ್ಪತ್ರೆಗೆ ಹೋಗೋದು ಕಷ್ಟ ಆಗುತ್ತೆ.
ಆಸ್ಪತ್ರೆ ತಗೊಂಡು ಹೋಗೋದು ಕಷ್ಟ. ಇಲ್ಲಿ ಸಾಲೆಕೊಪ್ಪದ ಮೇಲೆ ಬರ್ಬೇಕು ನಾವು, ಖಂಡಿತ ಪಂಚಾಯತಿ ಇದ್ರ ಮೇಲೆ.
400-500 ರೂಪಾಯಿ ಆಟೋ ಬಾಡಿಗೆ ಕೊಡ್ಬೇಕು.
ಆಟೋದವರ ಜೀವ ಹೋಗ್ತೈತೆ ಅಂದ್ರೆ ಆಟೋದವ್ರು ಬರೋದಿಲ್ಲ.
ಓಟ್ ಕೊಟ್ಟು ಗೆಲ್ಸಿದ್ವಲ್ರಿ, ನಮ್ಮ ಪರಿಸ್ಥಿತಿ ನೋಡಿರಿ ನೀವು. ನೀವು ಒಳ್ಳೆ ಬೆಚ್ಚಗೆ ಕೂತ್ಕೊಂಡು ಅಲ್ಲಿ ಹಾಗಾಗಿದೆ ಅಪ್ಪ, ಹೀಗಾಗಿದೆ. ನಮ್ಮ MLA ಬಂದು ನೋಡಿದ್ರು, ಇಲ್ಲಿಂದ ಬ್ಯಾಂಕ್ ಒಯ್ಬೇಕು ಅಂದರು, ಅಲ್ಲಿಂದ ಕೆಚ್ಚು ಮಾಡಿ ಹೋದರು. ಹೋದವ್ರು ಪತ್ತೆ ಇಲ್ಲ. ನಾವು ಇಡೀ ದಿವಸ ಕಾದು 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 ಆ ಕಡೆಗೆಲ್ಲ ಮನೆಗೆ ಹೋಗಿ ಸೇರ್ಕೊಂಡಿದ್ವಿ ಮಳೆ ನೆಂದು. ಅಂಥ ಪರಿಸ್ಥಿತಿ ನಮ್ಮ ಸರ್ಕಾರ. ಆ ಸರ್ಕಾರ ಬಂತು, ಈ ಸರ್ಕಾರ ಬಂತು, ಯಾವ ಸರ್ಕಾರ ಮಾಡಿದ್ದು ಇಷ್ಟೇ ಪರಿಸ್ಥಿತಿ. ನಮ್ಮನ್ನು
ನಟ್ಟಿ ಮಾಡುವಂಥ
ನಟ್ಟಿ ಮಾಡುವಂಥ ಪರಿಸ್ಥಿತಿ ಮಾಡಿದ್ದಾರೆ.
ಈಗ ಅವ್ರು ಬರ್ಬೇಕು, ಈಗ ಓಟ್ ಗೆಲ್ಸ್ಕೊಂಡಾರು ನೋಡ್ಬೇಕು.